31/8/2023ರಲ್ಲಿ ಬಹಳಷ್ಟು ಚರ್ಚೆಯ ನಂತರ ಒಂದು ಇದನ್ನು ಈ ಕಚೇರಿ ಮಾಡಬೇಕು, ಒಂದು ಠಾಣೆಯ ಮಾನ್ಯತೆ ಕೊಡಿಸಬೇಕು ಅಂತ ಪ್ರಯತ್ನ ಮಾಡೋದು. ಇದು ನಿಮಗೆಲ್ಲ ಗೊತ್ತಿದೆ. 19 ನವಂಬರ್ ತಿಂಗಳಲ್ಲಿ 2024 ಈ ಮಾನ್ಯತೆ ಕೊಡಲಾಯಿತು. ನಂತರ ಸಿಬ್ಬಂದಿ ಮತ್ತು ಠಾಣೆ ಈಗ 31 ಜಿಲ್ಲೆಗಳಲ್ಲೂ, ಪ್ರತಿ ಜಿಲ್ಲೆಯಲ್ಲೂ ಬೆಂಗಳೂರು ಪಶ್ಚಿಮ ಮತ್ತು ಪೂರ್ವ ಸೇರಿದ್ರೆ ಒಟ್ಟು 33 ಠಾಣೆಗಳನ್ನು ಪ್ರಾರಂಭ ಮಾಡೋಕ್ಕೆ ಅವರು ಸರ್ಕಾರದಿಂದ ಮಾನ್ಯತೆ, ಸಿಬ್ಬಂದಿ ಎಲ್ಲ ಕೊಡಲ್ಪಟ್ಟಿತ್ತು. ಅದಕ್ಕಾಗಿ ನಮ್ಮ ADGP Arun ಚಕ್ರವರ್ತಿ ಸಾಹೇಬರು, ಹಾಗೆ ನಮ್ಮ DIG madam ಅವರ ರೇಣುಕಾ ಮೇಡಮ್ ಮತ್ತು SP Ananthkumar ಸಾಹೇಬರು ಅವರೆಲ್ಲರ ಒಂದು ಮಾರ್ಗದರ್ಶನದಂತೆ ಇವತ್ತು ನಮ್ಮ ಠಾಣೆಯ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಇವತ್ತು ಬಹುಶಃ ನಿಮಗೆ ಧನ್ಯವಾದಗಳು. ಭಾಳಷ್ಟು ಜನರು ಬಂದು ನಮಗೆ ಶುಭಾಶಯ ಕೋರಿದ್ದಾರೆ. ಇವತ್ತು ರಾಷ್ಟ್ರಪತಿಯವರು ಕಗ್ಗಲಿಪುರ ರವಿಶಂಕರ್ ಗುರುಜಿ ಆಶ್ರಮದಲ್ಲಿ ಬರೋದಕ್ಕೆಲ್ಲ ಸಿಬ್ಬಂದಿ, ಎಲ್ಲ ಪತ್ರಕರ್ತರಲ್ಲಿ ಹೋದರು. ನೀವೊಂದು ಆದರೂ ಬಂದು ಈ ಒಂದು ಠಾಣೆಯ ಪ್ರಾರಂಭ ಆಗಿದೆ, ಠಾಣೆಯ ಕರ್ತವ್ಯ ಪ್ರಾರಂಭ ಆಗಿದ್ದ ಬಗ್ಗೆ ಎಲ್ಲರಿಗೆ ವಿಚಾರ ಕೊಡಿಸೋ ನಿಟ್ಟಿನಲ್ಲಿ ಬಂದಿದ್ದೀರಿ, ಚರ್ಚೆ ಮಾಡಿದ್ದೀರಿ. ನಿಮಗೆ ವಂದನೆಗಳನ್ನು ಈ ಇಲಾಖೆ ಪರವಾಗಿ ಹೇಳ್ತೀನಿ. ನಾನು ರಮೇಶ್ ಅಂತ, DSP DCRE ಠಾಣೆ, ರಾಮನಗರ ಜಿಲ್ಲೆ, ರಾಮನಗರ. ಬರೀ ಕೇಸ್ ಅಂತಲ್ಲ, ಅವರ ಕ್ಷೇಮಾಭಿವೃದ್ಧಿ ಬಗ್ಗೆ ಈಗಷ್ಟೇ JD social welfare department Shivakumar ಅವರು ಬಂದಿದ್ದರು. ಸೊ ಅವರೆಲ್ಲ ನಾವು ಚರ್ಚೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಎಲ್ಲ, ಅಂದರೆ 5 ತಾಲೂಕುಗಳು, ಹೋಬಳಿ ಹೆಡ್ ಕ್ವಾರ್ಟ್ರು, ಗ್ರಾಮ ಗ್ರಾಮಗಳಿಗೆ ಹೋಗ್ಬಿಟ್ಟು ಅವರ ಒಂದು ಕುಂದುಕೊರತೆಗಳು, ಸಮಸ್ಯೆಗಳ ಬಗ್ಗೆ ನಾವು ಒಂದು ಅವರಿಗೆ ಜಾಗೃತಿ ಮೂಡಿಸುವಂಥದ್ದು, ಅದರ ಆ ಸಮಸ್ಯೆಗಳ ನಿವಾರಣೆಯಲ್ಲಿ ಇವೆಲ್ಲ ಕರ್ತವ್ಯ ಮಾಡಬೇಕು ಅಂತಿದ್ದೇನೆ. ಅದಕ್ಕೆ ನೀವು ಪತ್ರಕರ್ತರು, ಆಮೇಲೆ ಮಾಧ್ಯಮದವರು, ಹಾಗೆ ಎಲ್ಲ ಜನರು, ಎಲ್ಲ ಇಲಾಖೆಯವರ ಸಹಕಾರಗಳನ್ನು ಕೊಡ್ತೀವಿ. ನಾವು ಈ ಕಾರ್ಯ, ಈ ಒಂದು ಠಾಣೆಯ ಕಾರ್ಯ ಯಶಸ್ವಿಯಾಗಿ ಎಲ್ಲ ಮನೆ ಮನೆಗೆ ಮನ ಮನ ಮುಟ್ಟುವಂತೆ, ಎಲ್ಲ ದಮನಿತ ಜನಾಂಗಗಳಿಗೆ ನ್ಯಾಯ ಸಿಕ್ಕಿಸುವ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಿಸೋಣ ಅಂತ ನಿಮ್ಮ ಕೈಲಿ ಕೋರ್ಕೊಳ್ತಿದ್ದೀನಿ. ನಮಸ್ಕಾರ.
RE ಅಂತಕ್ಕಂಥ ಒಂದು ಇವತ್ತು ಪೊಲೀಸ್ ಇಲಾಖೆ ಠಾಣೆ ಇವತ್ತು ಪ್ರಾರಂಭ ಆಗ್ತಾ ಇದೆ. ಇದು ಕಚೇರಿನ ಅಥವಾ ಕಾರ್ಯಪ್ರವೃತ್ತಿನ?
ಇದು ಕಚೇರಿಯ ಪ್ರಾರಂಭ ಅಲ್ಲ, ಕೆಲಸ ಪ್ರಾರಂಭ. ಆ್ಯಕ್ಚುಲಿ ನಮಗೆಲ್ಲ ಗೊತ್ತಿದೆ, 1950ರಲ್ಲಿ ನಮ್ಮ ಸಂವಿಧಾನ ಜನವರಿ 26ರಂದು ಸರ್ವಮಾನ್ಯವಾದ, ನಿಜವಾಗ ಅದರ ಬಗ್ಗೆ ವರ್ಣನಾತೀತವಾದ್ದು, ಅಷ್ಟು ವಿವರವಾದ ಲಿಖಿತ ಬದಲಾಯಿಸಬಲ್ಲ, ಸರ್ವರಿಗೂ ಸರ್ವ ನ್ಯಾಯವನ್ನು ಕೊಡುವಂಥ ಸಂವಿಧಾನ ಪ್ರಾರಂಭ ಆಗಿದ್ದು ನಮ್ಗೆ ಗೊತ್ತಿದೆ. ಆದರೂ ಈ ಒಂದು ದಲಿತ ದಮನಿತ ಜನಾಂಗದವರ ಪಂಗಡಗಳಿಗೆ, ಜಾತಿಯವರಿಗೆ ಅಷ್ಟೊಂದು ನ್ಯಾಯ ಸಿಗ್ತಿಲ್ಲ ಅಂಥೇಳಿ ಆಲೋಚನೆ ಮಾಡಿ ಭಾಳಷ್ಟು ಅದರ ಬಗ್ಗೆ ಚರ್ಚೆಯಾಗಿ ಒಂದು CRE cell ಅಂಥೇಳಿ ಮೊದಲು ಹೇಳ್ತಾರೆ, ಅದನ್ನು ಪ್ರಾರಂಭ ಮಾಡಿದ್ರು. ನಂತರ ಅದರ ಕಾರ್ಯವ್ಯಾಪ್ತಿ ಇನ್ನೂ ಎಫೆಕ್ಟಿವ್ ಮಾಡಬೇಕು ಅಂಥೇಳಿ ಬದಲಾವಣೆ ಆಗ್ತಾ ಆಗ್ತಾ ಬಂದು SP ಮಟ್ಟದದ್ದು, ರಾಜ್ಯ ಮಟ್ಟದಲ್ಲಿದ್ದಿದ್ದು DIG ಆಗಿ ಈಗ ADGP ಆಗಿದೆ. ನಮ್ಮ ಇದನ್ನು 27-12-1995ರಲ್ಲಿ 8 ರೂಲ್ 8 ಪ್ರಕಾರ ನಮಗೆ 14 ಪಾಯಿಂಟುಗಳಲ್ಲಿ ಈ ಒಂದು SC ST ಜನಾಂಗಗಳ ಬಗ್ಗೆ ಒಂದು ಅವರ ಕ್ಷೇಮಾಭಿವೃದ್ಧಿ ಬಗ್ಗೆ ಈ ಒಂದು ಇಲಾಖೆ ಪ್ರಕ್ರಿಯೆ ಮಾಡಬೇಕಾಯಿತು. ಅದನ್ನು ನಾವೇನು ಅದನ್ನು ಎನ್ಕ್ವೈರಿ ಮಾಡಿ ಕಳಿಸಿದ್ದು ಅಷ್ಟೊಂದು ಎಫೆಕ್ಟಿವ್ ಆಗಿ ನಮಗೆ ಬೇರೆ ಇಲಾಖೆಗಳ ಸ್ಪಂದನೆ ಯಾವಾಗ ಠಾಣೆ ಆಗದೆ ನಮಗೆ ಅಷ್ಟೊಂದು ಎಫೆಕ್ಟಿವ್ ಆಗಿ ಮಾಡೋಕ್ಕಾಗಲ್ಲ. ಯಾಕಂದರೆ ದಸ್ತಗಿರಿ ಮಾಡೋದಾಗಲಿ, ಕೇಸ್ ರಿಜಿಸ್ಟರ್ ಮಾಡೋದಾಗಲಿ, ದಸ್ತಗಿರಿ ಮಾಡೋದಾಗಲಿ ಆಗಲ್ಲ ಅನ್ನೋದನ್ನು ಗಮನ ಮಾಡಿ ನಮ್ಮ ಹಿಂದಿದ್ದ ಎಲ್ಲ ನಮ್ಮ ಹಿರಿಯ ಅಧಿಕಾರಿಗಳು ಸರ್ಕಾರದೊಂದಿಗೆ ಬಹಳ ಚರ್ಚೆ ಮಾಡಿದ್ರು. ನಮ್ಮ ಈಗಂತೂ ರಾಮನಗರ ಈ ಒಂದು TVಯವರು ಬಂದಿದ್ದೀರಿ, ನಿಜವಾಗೂ ಬಹಳ ಅಭಿನಂದನೆ. ಏಕೆಂದರೆ ಒಂದು ಹನಿ ಮಸಿ ಲಕ್ಷಾಂತರ ಜನಕ್ಕೆ ಬಿಸಿ ಅಂತ ನಡೆಯುವಂಥ ಅನೇಕ ವಿಚಾರಗಳು ಜನಕ್ಕೆ ಗೊತ್ತಿರಲ್ಲ. ಸರ್ಕಾರ ಎಷ್ಟೊಂದು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅನೇಕರು ಎಲೆಮರೆಯ ಕಾಯ್ತಾರೆ, ಕಾರ್ಯಕರ್ತರಾಗಲಿ, ಸಮಾಜದ ಹೋಗುವಲ್ಲಿ ಪ್ರಚಾರ ಬಯಸುತ್ತ ಅನೇಕ ಪ್ರಜಾಸೇವಕರಿದ್ದಾರೆ. ಆದರೆ ಅವರೆಲ್ಲರಿಗೂ ಗೊತ್ತಾಗಬೇಕಾದ್ದು ನಮ್ಮ ಪತ್ರಿಕೆಗಳಿಂದ. ಆ ಕೆಲಸ ಮಾಡೋದಕ್ಕೆ ಬಂದಿದ್ದಕ್ಕೆ ನಿಮಗೆ ಅಭಿನಂದನೆಗಳು. ಯಾಕೆಂದರೆ ಒಂದು ಠಾಣೆ ಉದ್ಘಾಟನೆ ಆಗಿದೆ ಅಂತ ಹೇಳಿದರೆ ಅದು ಎಲ್ಲರಿಗೂ ಗೊತ್ತಾಗದೆ ಇದ್ದರೆ ಅದು ಅಷ್ಟು ಉಪಯೋಗ ಬರಲ್ಲ. ಈ ನಿಟ್ಟಿನಲ್ಲಿ ನಿಮಗೆ ನಮ್ಮ ಹಲೋ ರಾಮನಗರ TVಯವರಿಗೆ ನಾನು ಇಲಾಖೆ ಪರವಾಗಿ ವೈಯಕ್ತಿಕವಾಗಿ ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ನಮಸ್ಕಾರ. ಸರಿ.
ಕಾರ್ಡ್ ಕೊಡ್ತಾರೆ. ಒಂದು ಕಾರ್ಡ್ ಇದೆ ಕೊಡಿ ಸರ್.